ಇವನೇನು ಕಿಂಗ್ ಹಾಕೊಂಡವನೆ. Hi bro,
Welcome to Mysore.
ಇವನು ಯಾರು ಇವನು? ಹಾಯ್ ಮಚ್ಚಿ.
ಹಾಯ್, ಹಲೋ, ನಮಸ್ಕಾರ.
ಹಾಂ, ಇವನಿಗೆ ಕೈ ಕೊಡಿ ಶೇಪ್ ಔಟ್ ಆಗುತ್ತೆ ಅಂತ. ಮ್- ಕೊಡಿ ಬ್ರೋ ಕೈನಾ. ಇವನ್ ಕಿಪ್ಪಿ ಕೀರ್ತಿ ತಮ್ಮನ ಬ್ರೋ?
ನಿಂಗ್ ರೆಸ್ಪೆಕ್ಟು.
ಒಂದೇ ಒಂದೇ ಒಂದು ನಿಮಿಷ ಇಟ್ಕೊಳ್ಳೋ, ಒಂದು ನಿಮಿಷ ಇಟ್ಕೊಳ್ಳೋ. ಹಾಂ.
ಇದು ಪ್ಯಾಂಟ್ ಸ್ವಲ್ಪ.
ಏನೋ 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 ಜಿಪ್ ಹಾಕ್ಬೇಕಾ? ಪ್ಯಾಂಟ್ ಜಿಪ್ ಹಾಕ್ಬೇಕು, ಹಾಕ್ತೀನಿ. ನನ್ ಕೈಗೆ ಹಗ್ಗ ಕೊಡ ಮಾತ್ರ ಬಿಟ್ಟಾಕು.
ಥೂ, ಸರಿ ಬಾ.
ಹೇಳ್ಕೊಂಬರಮ್ಮ ಇದ್ರ ತರ.
ಹಾಯ್ ಬ್ರೋ, ಆರಾಮು?
Welcome to Mysore.
Ramaswamy low ಮಚಿಲೇ ನರಸಿಂಹರಾಜು, ನೀನು ದೊಡ್ಡಬಳ್ಳಾಪುರ ದೊಡ್ಡಬಳ್ಳಾಪುರ ಅನ್ಬೇಡ ಆಯ್ತಾ? ನಮಸ್ಕಾರ ಮೈಸೂರು, ನಾನು ನಿಮ್ಮ ruthwik_kannadiga thirteen. ಇವತ್ತು ಜಿ ಆರ್ ಎಸ್ ಇಂದ ನಮಗೆ ಸ್ಪಾನ್ಸರ್ ಬಂದಿತ್ತು, ಅದಕ್ಕೆ ಇವತ್ತು ಫ್ರೆಂಡ್ಸ್ ಜೊತೆ ಒಂದು ಒಳ್ಳೆ ವೀಕೆಂಡ್ನ ಸ್ಪೆಂಡ್ ಮಾಡೋಣ ಅಂತ ಬಂದಿದ್ದೀವಿ ಮೈಸೂರಿಗೆ. ಈಗ ಪ್ರೆಸೆಂಟ್ ನಾವು ಅಂಬೇಡ್ಕರ್ ಸರ್ಕಲಲ್ಲಿದ್ದೀವಿ. ಇದನ್ನು ಮುಗಿಸ್ಕೊಂಡು ಇಲ್ಲಿ ಸ್ವಲ್ಪ ತಿಂಡಿ ಮಾಡ್ಕೊಂಡು ನೆಕ್ಸ್ಟ್ ನಾವು ಜಿ ಆರ್ ಎಸ್ಗೆ ಹೋಗ್ತೀವಿ. ಬನ್ನಿ, ಜಿ ಆರ್ ಎಸ್ ಎಲ್ಲ ಸಿಗೋಣ. Welcome to G R S.
ತಗೊಳಲ್ಲ.
Bro, ಬಟ್ಟೆಯಲ್ಲಿ ನಿಮ್ಮದು?
ಜಿ ಆರ್ ಎಸ್ ಕುಟ್ಟಿ ಹೊಡೆದ ಐತೆ ಒಂದು, ಅದು ಭಿಕ್ಷೆ ಬೇಡೋರ್ ಥರ ಐತೆ.
ಹಾಂ
ಕೇಳೋಣ, ಅಪ್ಡೇಟ್ ಮಾಡಿದ್ರೆ ಅವ್ರೇನಾದ್ರು ಬಟ್ಟೆನ ತಗೊಳ್ಳೋದು.
ಹಾಂ ಹಾಂ ಬ್ರೋ, ಇನ್ನೊಂದೇನು ಅಂದರೆ ಅವ್ರು ಏನಕ್ಕೆ ಕೊಡ್ತಿದಾರೆ ಅಂದರೆ ಆ ಬಟ್ಟೆನ ಇಲ್ಲೇ ಆಡಿ ಇಲ್ಲೇ ಬಿಚ್ಚೋಕೆ.
ಅದೇ ಹಳೇದೆ ಅಂದರೆ ಅದನ್ನೇ ಯೂಸ್ ಮಾಡ್ತೀವಿ.
ನೀವು ಇನ್ನೂ ಮೇಂಟೈನ್ ಮಾಡಿದ್ದೀರ ಅಂದರೆ ಮೋಸ್ಟ್ಲಿ ಡಬಲ್ ಸ್ಟಿಚ್ ಹಾಕೊಂಡು ಮೋಸ್ಟ್ಲಿ ಜಿ ಆರ್ ಎಸ್ಗೆ ನೆಕ್ಸ್ಟ್ ಟೈಮ್ ಬರೋ ಪ್ಲ್ಯಾನ್ ಇದೆ ಅನ್ಸುತ್ತೆ.
ನಾನೇನು ಅದನ್ನು ಯೂಸ್ ಮಾಡಿಲ್ಲ, ಇಲ್ಲಿ ಒಂದೇ ಸತಿ ಹಾಕಿ ಹೋಗಿರೋದಷ್ಟೇ.
ಹಾಂ ಹಾಂ ಇಲ್ಲ, ನಾನು ಇನ್ಫ್ಲೂಯೆನ್ಸರ್ ನಾನು.
ಕ್ಯಾಶ್ ಫೋನ್ ಪೇನಾ? Influencer direct ಕೌಂಟ್ರಿಗೆ.
This is called respect. Ruthvik Kannadiga thirteen. ಏನು ತಂಬಿ, ಉತ್ ಉತ್ತರ ಕರ್ನಾಟಕದಲ್ಲೂ ಬಿಟ್ಟಿಲ್ಲ, ಜಿ ಆರ್ ಎಸ್ ಎಲ್ಲ ಬಿಡಲ್ವಾ?
ಹಾಯ್, ನನ್ನ ಹೆಸರು ಪ್ರಣೀತ್.
ಏನು? ಹಾಂ, ಅವನೊಳಗೆ ಏನಿಲ್ಲ ಬಿಡ್ರಿ, ಚಡ್ಡಿ ಬನಿಯನ್ ಎರಡು.
ಹದಿನೈದು ರೂಪಾಯಿ ಎರಡೇ ಎರಡು ಟೊಮೊಟೊ ಸಾ.
ಆಸ್ ಎ ಇನ್ಫ್ಲೂಯೆನ್ಸರ್ ಬಂದರೆ ಮಚ್ಚ ಎಷ್ಟು ರೆಸ್ಪೆಕ್ಟ್ ಇದೆ ಅಂದರೆ ನೋಡು, ಅವರೇ ಕರೆದುಬಿಟ್ಟು ಟಿಕೆಟ್ ಕೊಟ್ಬಿಟ್ಟು ಸಾಫ್ಟ್ ಡ್ರಿಂಕ್ಸ್ ಕೊಟ್ಬಿಟ್ಟು welcome ಮಾಡಿಬಿಟ್ಟು ನೀಟಾಗಿ ಹೋಗ್ಬೇಕಾದ್ರೆ ಗಿಫ್ಟ್ನ ಕಲೆಕ್ಟ್ ಮಾಡ್ಕೊಂಡು ಹೋಗುವಂಥವ್ರೆ.
ಹೆವಿ ನಿಜ. ಸಾಫ್ಟ್ ಡ್ರಿಂಕ್ಸ್ ಇದೆ, ಹೋಗ್ಬೇಕಾದ್ರೆ ಗಿಫ್ಟ್ ಬೇರೆ.
This is called the power of influencer.
ಈಗ ನಾನು ಅದನ್ನ ಹಾಕಬೇಕಲ್ಲ.
ಇವರೆಲ್ಲ ಯಾರು ಜಯಮನ ಮಕ್ಕಳ ಅಗೋರಿಗಳು ಹೋದಂಗೆ ಹೋಗ್ತವ್ರೆ. Khaidi number one two, Khaidi number one two, Khaidi number one. Okay, ಸಲಾ ಮಾಡಿಯಪ್ಪ. ಅಲ್ಲಿ ಎಗ್ ರೈಸ್, ಅಲ್ಲಿ ಎಗ್ ರೈಸ್ ಇಟ್ಟಿದ್ದಾರೆ, ತಿನ್ನೋಗು. ಇವತ್ತ ನಾವು ನನ್ನ ಫ್ರೆಂಡು ಉಕುಜೋ, ಏನು ಮಚ್ಚಿ ಅಲ್ಲ, ಉಜ್ಜು ಮಾಕಿ, ಉಸ್ಕು ಮಾಕಿ ಜೊತೆ I love G R S G R ಎಸ್ಗೆ ಬಂದಿದ್ದೀವಿ. ಎದ್ದೋಳ ಇನ್ಫ್ಲೂಯೆನ್ಸರು, ಎದ್ದೋಯ್ತಾ ನೋಡಿ. ರೆಸ್ಪೆಕ್ಟೇ ಇಲ್ಲ, ಸುಮ್ ಬಂದು ಬಿಡ್ತವೆ. ಹೊಟ್ಟೆಗೆ ಏನ್ ತಿಂತೀರ ಹೇಳ್ರಿ? ಓ ಹೆಣ್ಮಗು ಹೆಣ್ಮಗು ಆ ಕುತ್ತದ ಬೇಜಾರಾಯ್ತಾ ಬ್ರೋ? ಎದ್ರಬೇಡಿ ಎದ್ರಬೇಡಿ, ನಾನಿದ್ದೀನಿ, ಪೀಸಾಗಿರಿ ಪೀಸಾಗಿರಿ. ಎದ್ರಕ್ಕೆಲ್ಲ ಯಾಕೆ ಹೋಗ್ತೀರ ಹೇಳು? ಪೀಸ್ ಇವೆಲ್ಲ ಏನಾಯ್ತಿದು? ಆರಾಮ್ಸೆ, ಎದ್ರಬೇಡಿ ಎದ್ರಬೇಡಿ, ನಾನಿದ್ದೀನಿ ಆಯ್ತಾ? ಆರಾಮ್ಸೆ ಆರಾಮ್ಸೆ.
A few minutes later.
Hello viewers,
ಕಣ್ಬಿಡಲ್ಲ.
hello viewers.
ಅರೇ
ಹಣ ಇಳ್ಸ ಸಾಕು, ಯಾವ ಇನ್ಫ್ಲೂಯೆನ್ಸ್ ಬೇಡ, ಮನೆಗೆ ಹೋಗ್ತೀನಿ. ಹಣ ಹಣ ಅಪ್ಪ ರಾಟೆಲ್ ಕೂತ್ ಕಣ, ಅಷ್ಟು ಅಭ್ಯಾಸ. ಆಫ್ ಮಾಡು ಲೇ, ಆಫ್ ಮಾಡು. ಏ ಆಗ್ತಿಲ್ಲ ಕಣಲ್ಲ. ಅಬ್ಬಾ, ನಮ್ ತಾಯಿನೇ ಆಗ್ತಿಲ್ಲ. ಇಲ್ಲ ಇಲ್ಲ ಹೋಗ್ತಿದೆಯಲ್ಲ. ಸಾಕು, ಆಫ್ ಮಾಡು. ಓಯ್ ಆಫ್ ಮಾಡಲೇ. ಲೇ ಮಚ, ಆಗ್ತಿಲ್ಲ ಕಣಲ್ಲ.
ನಡಿ ನೀನು ಅಣ್ಣ.
ಏಯ್ ವಿಡಿಯೋ.
ಹಾ ನಡಿಯೇನು
ಅಗೋರಿಗಳು, ಜಯಮನ ಗುಂಪು, ಜಯಮನ ಫಿಲಂ ನೋಡಿದ್ರಲ್ಲ ಜಯಮನ ಮಗಂದಲ್ಲಿ, ಅದೆಲ್ಲ ಬಂದಿರೋ ಎಲ್ಲ ಅಗೋರಿಗಳು, ಕಿಡ್ ಅಗೋರಿ ಕಿಡ್ಸ್ ಇವರು. ಯಾರು ಹೆದ್ರಬೇಡಿ, ನನ್ನ ಹೆಸರು
ಏಸಪ್ಪ ನಿನ್ನ ನಾಮದಲ್ಲಿ ಅದ್ಭುತವು ಇನ್ನು ನಡೆಯುತ್ತೆ. ಏಸಪ್ಪ ನಿನ್ನ ನಾಮದಲ್ಲಿ ಅದ್ಭುತವು ಇನ್ನು ನಡೆಯುತ್ತೆ.
ಕಣ್ಬಿಡಲ್ಲ.
ಏಸಪ್ಪ ನಿನ್ನ ನಾಮದಲ್ಲಿ ಅದ್ಭುತವು ಇನ್ನು ನಡೆಯುತ್ತೆ. ಏಸಪ್ಪ ನಿನ್ನ ನಾಮದಲ್ಲಿ ಅದ್ಭುತವು ಇನ್ನು ನಡೆಯುತ್ತೆ.
ಹಾ ಬ್ರೋ, ಯಾರಿಗಾದ್ರೂ ಹಾರ್ಟ್ ವೀಕ್ ಇದ್ರೆ ಹೋಗ್ಬೇಡಿ, ಹೋಗ್ಬಿಡ್ತೀರಾ. ಹಾರ್ಟ್ ವೀಕ್ ಇದ್ರೆ ಹೋಗ್ಬೇಡ್ರಿ. ಅವ್ರ ಹಂಗಂದ್ರೆ ತಾಟ್ನೆ ಹಿಡ್ಕಂತವ್ರೆ. ಈಗಲೇ ಹಿಡ್ಕೊಂಡ್ಬಿಟ್ಟಾರ. ನಾನು ಹೇಳಿದ್ದೀನಿ ಹಾರ್ಟ್ ವೀಕ್ ಐತೆ ಹೋಗ್ಬೇಡ್ರಿ ಅಂತ. ಇವ್ರವೇನ್ ಚಡ್ಡಿ ಇದಾವೆ, ಚಡ್ಡಿ ಮೇಕೋ ಕೆಳಗ್ ಬರ್ತವೆ. ಬ್ರೋ ಸ್ಕೇರಿ ಹೌಸು ಹೋಗೋಣ, ಭಯ ಆಗ್ತಿಲ್ಲ ನನಗೆ.
ಹೋಗೋಣ ಬಾಬ್ರೋ.
ಎಲ್ಲ ಅವ್ರು ಕೇಳ್ರೆ ಅಷ್ಟೊಂದು ಬಿಲ್ಡಪ್ ಕೊಡ್ತವ್ರೆ.
ಬಾಯನೇ ಇಲ್ಲ ಬಾಬ್ರೋ ನೀನು.
ಯಾಕೆ ಇಷ್ಟೊಂದು ಇದ್ರಲ್ಲಿ ಹೇಳ್ತಿದ್ಯಲ್ಲ ಕಾನ್ಫಿಡೆನ್ಸ್ ಅಲ್ಲಿ?
ಸ್ಪೆಕ್ಸ್ ಹಾಕಿಲ್ಲ ಬ್ರೋ.
ಕಾಣಿಸಲ್ಲ ಅಂತ.
ಸ್ಪೆಕ್ಸ್ ಹಾಕಿಲ್ಲ ಅಂದ್ರೆ ನೀನೇ ಕಾಣಿಸಲ್ಲ. ಇದ್ರಲ್ಲಿ ಹೆಂಗ್ ದೇವಣ್ಣ ಹೆಂಗ್ ಮುಂದೆ ಬಂದ್ ಕಾಣಿಸುತ್ತೆ?
ಒಬ್ಬೊಬ್ಬ ಅಲ್ಲ, ಇಷ್ಟ ತನಕ ಮಾಡ್ಬಿಟ್ಟು ಈಗ ಒಳಕ್ ಹೋಗ್ರಿ ಅಂತ. ಏಯ್ ಕಾಂಟೆಂಟ್
ಓ ಜಾರುತ್ತೆ, ಹುಷಾರು.
ಲೇ ಕಿಸ್ ಮಾಡ್. ಚುಮ್ಮ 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 ಮುದ್ದುಮಾ. ಏನ್ ಭಯ ಆಗ್ತೈತಿ, ಏನ್ ಸ್ಕೇರಿ ಹೌಸ್ ಇದು? ಲೋ ಮಿಸ್ ಆಗಿ ಎದುರಿಸಿ ಕೆಳಗಡೆ ಬಿದ್ರೆ ಅವ್ವ ಸಿಗುತ್ತಾ?
ನೀನೇ ಸಿಗಲ್ಲ, ಫೋನ್ ಹೆಂಗ್ ಸಿಗುತ್ತೆ? ಬೇಡ.
ಮ್ಯೂಟ್ ಮಾಡಿ ಸಾಕು. ಅಲ್ಲ ಭಯ ಆಯ್ತಾ?
ಇಲ್ಲ ಬ್ರೋ.
ಹಾ ಸುದೀಪ್ ಬ್ರೋ ಬಿಲ್ಡಪ್ ಕೊಟ್ಟಿದ್ ರೇಂಜಿಗೆ ಇಲ್ಲಿ ಒಳಗೇನೋ ದೇವ ಬಂದ್ ಹಂಗೆ ಇಟ್ಕೊಳತ್ತೆ ಅನ್ಕಂಡೆ. ಅಲ್ಲ ಗೈಸ್, ಈಗ ಯೂನಿಕ್ ಕಾಂಟೆಂಟ್ ಇದನ್ನ ಯಾರು ಮಾಡಿಲ್ಲ, ಈಗ ನಾವು ಮಾಡ್ತಾ ಇದೀವಿ. ಈ ಲೇಜಿ ಪುಲ್ ನ ಕ್ರೇಜಿ ಪುಲ್ ನ ಯಾವ ತರ ಮಾಡೋದು ಹೇಳ್ಕೊಡ್ತೀನಿ. ಹುಷಾರು, ತಲೆ ಹೋಗುತ್ತೆ. ಈಗ ಈಗ ಈಗ
ಕಾಲು ಅಯ್ಯಯ್ಯಪ್ಪ,
ರಾಕಿ ಬಾಯ್, ಈಗ ಈಗ ಇದೇನು ಹೊಡಿತಾ ಹೊಡಿತ ಕಾಲಿಗೆ.
ಈ ಕೈ ಕಾಲಿಗೆಲ್ಲ ಹೊಡ್ಬಿಡುತ್ತೆ ಇದು.
ಇಲ್ಲಿ ನೋಡಿ, ಇಲ್ಲಿ ನನ್ನ ನೋಡು, ನನ್ನ ನೋಡು, ನನ್ನ ತೋರ್ಸು. ನೋಡಿ ಹಿಂಗೆ ನೋಡು ತೋರ್ಸು. ಹೇಳಿ ಹೇಳಿ
ಲೇ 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 ಲೇ, ನೀರು ನೀರು.
ಗೈಸ್, ಹೆಂಗೆ ಈ ತರ ಥ್ರಿಲ್ ಮಾಡೋದು? Okay okay, happy journey, happy journey, rest in peace. ನೋಡ್ರಿ ಹೆಂಗ್ ಕೂತವನೆ.
ಹಾ, ಆರ್ ಒನ್ ಫೈವ್ ಕೂತಂಗ್ ಕೂತವನೆ. ಓ ಗಾಡಿ ಮೇಕಾಯ್ತು ಈಗ. ಬೂಮ್ ಬೂಮ್. ಓಹೋ ಹಲೋ ಹಿಮಾಲಯ. ಅಯ್ಯಪ್ಪ, ಎರಡು ಎರಡು ಕೈಲಿ ಹಿಡ್ಕೊಬೇಕಾಯ್ತು ಆಕ್ಚುಲಿ. ಕಂಟೆಂಟ್ಗೋಸ್ಕರ ಪ್ರಾಣ ಬಿಟ್ಟ ವಂಡರ್ ಜಿ ಆರ್ ಎಸ್ ಅಲ್ಲಿ ಏನ್ ಬಿಡ್ತಾರೆ ಆಮೇಲೆ. ನಾನೇಕೆ ವಂಡರ್ಲಾಸ್ ಹೇಳ್ತೀನಿ, ಜಿ ಆರ್ ಎಸ್ ಸ್ಪಾನ್ಸರ್ಶಿಪ್ ಮಾಡೋರೆ ಅಂತ.
ಲೋ ಋತು, ಒಂದ್ ರೌಂಡ್ ಕೊಡಿಸ್ಲಾ ಲೋ ಕುದ್ರೆ?
ಕುದುರೆನಾ?
ಲೋ ಒಂದ್ ರೌಂಡ್.
ನನ್ನ ಹೆಸರೇಳ ಓ ಕುದುರೆ ಆರ್ತ ಅಂತ.
ಋತು ಒಂದ್ ರೌಂಡ್, ಋತು ಒಂದ್ ರೌಂಡ್, ಒಂದ್ ರೌಂಡ್.
ಮಕ್ಕಳಿಗೆ ಒಂದ್ ರೌಂಡ್ ಕೊಡ್ತೀರಾ? ಹಿಂಗ್ ಹಿಡ್ಕೊಂಡ್ರೆ ಸೂಪರ್ ಮ್ಯಾನು. ನಿಂಗೆ ಹಿಂಗ್ ಬರ ನಿಂಗೆ.
ಹಾರು ಹಾರು ಹಾರು.
ಆರಲ್ಲ ಸಾಕತ್ತಿದ್ದು ಹೋಗ್ತೀನಿ ನೋಡಿ. ಹಿಂಗ್ ಹಾಕೊಂಡ್ರೆ ಕಾಫಿ ತೋಟದಲ್ಲಿ ಹಾಕಂತಾರಲ್ಲ ಕಾಫಿ ಕುಯ್ಯಕ್ಕೆ. ಹಾ ಬ್ರೋ, ರೆಡಿ ರೆಡಿ ನೋಡಿ ಇಲ್ಲ. ಓಕೆ ರೆಡಿ ಲೈನು ರೆಡಿನಾ ಗಾಯ್ಸ್? ಎಲ್ಲ ನನ್ನ ಗ್ಯಾಪ್ ಕಳಿ. ರೆಡಿ ರೆಡಿನಾ? ಓಕೆ, ಆಲ್ಫಾ ಬೀಟಾ ಗಾಮಾ ಜೈ. ಆನಾಯ್ತಾ? ಓಕೆ. ಏ ರಾಡೆ ಬೇಡ ಕಣ. ಹಾ ಗಾಯ್ಸ್, ಪೈಲಟ್. ಅಲ್ಲ ಏ ನಿಂತ್ಕಂತು. ಅಯ್ಯೋ ನಿಂತ್ಕಂತು ನಂದು. ಓಹೋ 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 ಓ ಓ ಓ ಓ ಓ you you May. ಅಯ್ಯ ಬ್ರೇಕ್ ಹಾಕ ನಿಂತ್ಕೊಂಡ ತಡ್ರಿ ಇಲ್ಲೇ. ಓ ಬಂದೆ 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 ಬಂದೆ. ಜಲಕ ಜಲಕ. ಹಲೋ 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 hello. ಮಚ್ಚಿ ಇದು ಹೆಂಗ್ ತಿರ್ಗುತ್ತೆ ಇದು? ಓ
ಹಿಂಗು ತಿರುಗುತ್ತೆ.
ಭಯ ಪಡಕ್ ಹೋಗ್ಬೇಡಿ, ನನ್ನ ಗ್ಯಾಪ್ನಸ್ಕೊಳ್ಳಿ ಆಯ್ತಾ? ಭಯ ಪಡಕ್ ಹೋಗ್ಬೇಡ ರಾಘು, ನಾನು ಹಿಂದೆ ಇರ್ತೀನಿ, ಹಿಂದೆನೇ ಇರ್ತೀನಿ ಆಯ್ತಾ? ಅವ್ವ ಬ್ರೋ ಸಾಮಾನು ಹುಷಾರ ಬ್ರೋ,
ಕಾಲು ಅದ್ರೊಳಗೆ ಹಾಕೊಳ್ಳಿ, ಕಾಲು ಕೆಳಗೆ.
ಸಾಮಾನು ಹುಷಾರ. ಗೈಸ್ ರೆಡಿ?
ಒಳಗಡೆ ಒಳಗಡೆ
ಕಾಲ್ ಒಳಗಡೆನಾ? ಈಗ ಗೈಸ್ ಎದ್ರಕ್ ಹೋಗ್ಬಾರ್ದು, ಎಲ್ಲರಿಗೂ ಹೇಳಿದೀನಿ. ಓಂ ಋತ್ವಿಕಾಯ ನಮಃ ಅಂತ ಹೇಳ್ಬೇಕು.
ಆಫ್ ಆಗು.
ಎಮರ್ಜೆನ್ಸಿ ಗೇಟ್ ಅನ್ಸುತ್ತಿದು.
ಅದ್ ಲಾಕ್ ಅದು.
ಇದ್ಲಾಕ ಮಿಸ್ ಆಗಿ ಹೇಳ್ರೆ ಫೋಟೋ.
ಹ್ಮ್ ಎರಡ್ ನಿಮಿಷ. ಅವ್ವ ಅವ್ವ
ನೀನೇ ನನ್ ಬೇಕಾದ್ರೆ ಸತ್ತೋಗ್ಬಿಡ್ತೀನಿ ನಾನು.
ಉಗ್ದ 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 ಉಗ್ದ
ನಾನು ಬರಲ್ಲ ಅಂತ
ಉಗ್ದ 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 ಮಗುಕ್ ಉಗ್ದ.
ನಾನು ಬರಲ್ಲ ಅಂತ ಹೇಳ್ದೆ ತಾನೆ. ಅವ್ವ ಮಿಕ್ಸಿಗೆ ಹಾಕಿ ರುಬ್ದಂಗೆ ಆಗ್ತೈತ್ ಕಣಲ್ಲ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು.
ಅಯ್ಯೋ
ನಮ್ಮ ತಾಯಿನೇ ಬಂತು, ವಾಮಿಟ್ ಬಂತು.
ಕೊಕ್ಕೆ ಹಾಕೊಳ್ಳೋ, ಕೈ ಮುಗಿತೀನಿ.
ನಮ್ ತೋಟದಲ್ಲಿ ಇಷ್ಟು ಕೆಲಸ ಮಾಡ್ರು ಬೇಳ್ತಿಲ್ಲ ನಾನು. ಒಲಾ
ಸ್ವೆಟ್ಟು ಬೆವರು ಅಂದ್ರೆ ನನ್ನ ಮುಖದಲ್ಲಿ ಬೆವರು.
ಎದೆಲ್ಲ ಉರಿತೈತೆ. ನಾಲ್ಕು ಜನ. ಜಮ್ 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 ಜಮ್.
ಲೈಟ್ ಓಪನ್ ಆಗುತ್ತೆ, ಫೋನುಗೆ ಟಚ್ ಆಗುತ್ತೆ.
ಟೂ ಒನ್. ಒಬ್ಬ ಮಚ್ಚಿ ಅಲ್ಲಿಂದ ಬಂದಲ್ಲ, ತೋರ್ಸಲಿ. ಅಲ್ಲಿಂದ ಬಂದಲ್ಲ ಆಂಟಿ ಆಂಟಿ ಭಯ ಆಗುತ್ತಾ ಅಂತ ಫಸ್ಟ್ ಕೇಳಿದೆ. ಇಲ್ಲ ಕಣಪ್ಪ ಬಾವಿ ಒಳಗೆ ಬೀಳುತ್ತೆ ಅಂತ ಹೇಳ್ಬಿಟ್ಟು ಬಾಗ್ಲಾಕಿ ತ್ರೀ ಟೂ ಒನ್ ಅಂತ ಬಿಟ್ಟೇ ಬಿಟ್ರು. ಲೇ ಹಾರ್ಟ್ ಪೇಷಂಟ್ ಏನಾದ್ರು ಇನ್ ಕೇಸ್ ಏನಾದ್ರು ಬಂದ್ಬಿಟ್ರೆ ಮುಗೀತಿರ್ಲಿ. ಜೋರಾಗಬೇಕು ಜೋರಾಗಬೇಕು. ಯಾಕಲ ನಿಂಗ್ ಭಾರ ಇದೆ ಕಣಲ್ಲ, ಹೋಗಂಗೆ ಇಲ್ಲ. ಏ ಈಗ ಹೋಯ್ತು ನೋಡು. ಏನ್ ಹೋಯ್ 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 ಹೋಯ್
ಬೀಜ ಬಾಯಿಗೆ ಬಂದಿತ್ತು.
ನುಂಕ ಹಂಗೆಯ ಸಮರ್ ಭಾರ ಇದ್ದಾನೆ, ಹೋಗಂಗೆ ಇಲ್ಲ ಗಾಡಿ. Hi friends, G R S ಅಲ್ಲಿ ಇನ್ನೆಲ್ಲ ಎದೆನೋ ಆಟೋನೇ ಇರೋದಿಲ್ಲಿ. ಇಲ್ಲಿ ಇದೊಂದೇ ಪೀಸ್ ಆಗಿರೋ ಆಟೋ ಅಂದ್ರೆ ಇನ್ನೆಲ್ಲ ಎದೆ ಎಲ್ಲ ಬಾಯಿಗೆ ಬರ್ತವೆ. ಏ ಮಚ್ಚಿ, ಇದೊಂದೇ ಲಾಸ್ಟಿಗೆ ಎದೆನೋ ಬಂದು ಟ್ಯಾಬ್ಲೆಟ್ ತಗೊಂಡು ನೀಟಾಗಿ ಮಲ್ಕೊಬೋದು ಹಿಂಗೆ.
ಊಟ ಮಾಡಿ ಮಲ್ಕೋಬೋದು.
ಅಲ್ಲ ಮಚ್ಚ, ಹೇಳ್ಕೊಳಲ್ಲ ಚೂರು.
ನೋಡು ನೋಡು.
ನಾವೀಗ ಎಲ್ಲ ಆಟ ಮುಗಿಸಾಯ್ತು, ಈಗ ಸ್ನೋಕ್ ಹೋಗ್ತೀವಿ.
ಎಲ್ಲಿಗೆ
ಸ್ನೋ.
ಬ್ರೋ? ಕರೆಕ್ಟಾಗಿ ಇವತ್ತಿಗೆ ನಾನು ಮೂರು ವರ್ಷ ಆಯ್ತು ಸಾಕು ಸಾಕಿ. ಇದೇನೋ ಲಾಡಿ ಬೇರೆ ನಾತಾಡ್ ನೇತಾಡ್ತಾ ಇದ್ದೆ. ಏ ಏನೋ ಇವನು ಏನೇನೋ ಮಾಡ್ತವನೆ. ಓಕೆ,
ಒಬ್ರ ಮುಖಕ್ಕೆ ಒಬ್ರು ಸ್ನೋನ ಎರಚಾಡೋ ಹಾಗಿಲ್ಲ, ಒಬ್ರನ್ನೊಬ್ರು ಪುಷ್ ಮಾಡೋ ಹಾಗಿಲ್ಲ, ಒಳಗಡೆ ಯಾರು ಉಗುಳೋ ಹಾಗಿಲ್ಲ. ನಿಮ್ಮ valuable things, cash, mobile, jewellers ಏನೇ ಆದ್ರೂ ಕೇರ್ಫುಲ್ ಆಗಿ ಇಟ್ಕೊಳ್ಳಿ. ಒಂದ್ಸಲ ಮಿಸ್ ಆಯಿತು ಅಂದ್ರೆ ಸಿಗುವಂಥ ಚಾನ್ಸಸ್ ತುಂಬಾ ಕಡಿಮೆ ಇರುತ್ತೆ. ಇನ್ ಕೇಸ್ ಏನಾದರೂ ತುಂಬಾ ಕೋಲ್ಡ್ ಆಗ್ತಿದೆ, ಎಮರ್ಜೆನ್ಸಿ ಎಕ್ಸಿಟ್ ಆಗಬೇಕಂದ್ರೆ ನಮ್ಮ ಕ್ರೂ ಮೆಂಬರ್ ಇರ್ತಾರೆ. ನಿಮ್ಮದೇ ಥರ ಸೇಮ್ ಕಲರ್ ಜಾಕೆಟ್ ಹಾಕಿ ಗ್ರೀನ್ ಕಲರ್ ಬೆಲ್ಟ್ ಹಾಕೊಂಡಿರ್ತಾರೆ.
ಆರಾಮಾಗಿ ಬ್ಲಾಗಿಂಗ್ನ ಶುರು ಮಾಡೋದು, ಯೂಟ್ಯೂಬ್ ಮಾಡ್ಬೋದು, ಚೆನ್ನಾಗಿ ಮಾತಾಡ್ತೀರಾ.
ರ್ಯಾಪರು.
ತಾಂಬಡಿ ತಾಂಬಡಿ ಸಮತ್ ಕಲ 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 ಕಲ. Guys full enjoy. But ಇನ್ನೊಂದೇನು ಅಂದರೆ ಬೆಳಗ್ಗೆಯಿಂದ ನೀರಲ್ಲಿ ಆಡಿದೀವಿ, ಒಂಥರ ಐಸ್ ಕ್ರೀಮ್ ತಿನ್ನೋದ್ಮೇಲೆ ಮಾತಾಡಕ್ ಬರ್ತಿಲ್ಲಲ್ಲ, ಹಂಗಾಗ್ತೈತೆ ನನಗೆ. ಎಲ್ಲಿಗೆ ತೊದಸುತ್ತೆ ತೊಡ್ರ ಮಲ್ ನಂಗೆ. ಮುಂಚೆನೆ ಎಷ್ಟೊತ್ತಲ್ಲಿ ತೊದಸ್ತೀವಿ. ತಾಂಬಡಿ ತಾಂಬಡಿ ಸುದೀಪ್ ರಾಘ ಬೇಗ ಚೈನಾಗೋ. ಒಂದ್ ಕನ್ನಡ ಸಾಂಗ್ ಇಲ್ಲ ಬ್ರೋ?
ಬರುತ್ತೆ ಸರ್, ಬರುತ್ತೆ ಸರ್, ಬರುತ್ತೆ ಆಟೋಮೆಟಿಕ್.
ಹಾ, ಒಂದ್ ಕನ್ನಡ ಸಾಂಗ್ ಹಾಕ್ತೀವಿ. ನೆಕ್ಸ್ಟ್ ಕನ್ನಡ ಸಾಂಗ್ ಬರ್ಲಿಲ್ಲ ಅಂದ್ರೆ ಅಷ್ಟೇ.
ಬ್ರೋ
ಅಲ್ಲಿಗೆ ಹೋಗ್ ಬಾರೋ. ಇಲ್ಲ, ಅಲ್ಲೂ ಕ್ರಾಸ್ ಮಾಡ್ತಾರೆ ಬಾರೋ.
ಅಲ್ಲಿಗೊಂದ್ ಬಾ.
ಅವ್ರು ಇದು ನೀವು.
ಸರಿ ಸರಿ ಸರಿ. ಚಂದನ್ ಶೆಟ್ಟಿ ಕಾಟನ್ ಕ್ಯಾಂಡಿ ಅಲ್ಲ, ಕಾಟನ್ ಕ್ಯಾಂಡಿ ತಾನೆ? ಹೆಂಗೆ ಗುರು, ಫೈನಲಿ ಕನ್ನಡ ಸಾಂಗ್ ಹಾಕ್ಸಿದೀವಿ. That is called power of Kannada. ನಾವೆಲ್ಲಿದ್ರೇನೋ first ಕರ್ನಾಟಕದಲ್ಲಿದ್ದೀವಿ. ಕನ್ನಡ
ಇನ್ಸ್ಟಾಗ್ರಾಮ್ ಹಾಕ್ತೀರಾ ಇದನ್ನ?
ಹಾ, ಯೂಟ್ಯೂಬ್ ಯೂಟ್ಯೂಬ್
ಇನ್ಸ್ಟಾಗ್ರಾಮ್ ಹಾಕ್ತೀರಾ? ಯೂಟ್ಯೂಬ್ ಏನಂತ ಐತಿ ನೇಮು?
ಋತ್ವಿಕ್ ಕನ್ನಡಿಗ ಅಂತ ಕೆಳಗಡೆ ಹೋಗ್ತಿಲ್ಲ. ಇವ್ರು ಕುಂತ ಗುರು.
ಬನ್ನಿ.
Okay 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 okay. ಆಗ ಬಂದ ದಡಿಯ.
Attention please. The show has come to an end.
ಕತ್ತಲಲ್ಲಿ ಏನೋ ಇಲ್ಲಿ. I oh I'm the king, Game of Throne.
Raghu I video
ಆ bro.
Attention please. The sh- Please make your way to the exit.